ನಮಸ್ತೆ, welcome to YOYO TV Kannada. Gulbarga ಅಂದ ತಕ್ಷಣ ನೆನಪಿಗೆ ಬರುತ್ತೆ ಒಂದು ಅದ್ಭುತ ವ್ಯಕ್ತಿತ್ವ. ಸಮಾಜವೇ ದೇವಾಲಯ, ಜನರೇ ಜಂಗಮರು ಅಂತ ನಂಬಿ ಬದುಕಿದ್ದ ಒಂದು ಮಹಾನ್ ಚೇತನದ ಬಗ್ಗೆ ಇವತ್ತಿನ ಸ್ಟೋರಿಯಲ್ಲಿ ನಾವು ಮಾತಾಡ್ತಿದೀವಿ. ಅವರೇ ನಡೆದಾಡುವ ದೇವರು ಎಂದೇ ಖ್ಯಾತಿ ಪಡೆದ ಶರಣ ಬಸವೇಶ್ವರ ಅಪ್ಪಾಜಿ. ತಮ್ಮ ಜೀವನದ ಉದ್ದಕ್ಕೂ ಸಮಾಜದ ಏಳಿಗೆಗಾಗಿ, ಸಮಾನತೆಗಾಗಿ ಶ್ರಮಿಸಿದ ಮಹಾತ್ಮ ಅವರು. ಆಧ್ಯಾತ್ಮಿಕ ಸಾಧನೆಯ ಜೊತೆಗೆ ಶಿಕ್ಷಣ ಮತ್ತು ಸಮಾಜ ಸೇವೆಯನ್ನ ಒಂದುಗೂಡಿಸಿದ ಅವರ ಬದುಕು ನಮಗೆಲ್ಲ ಒಂದು ಸ್ಫೂರ್ತಿ. ಹಾಗಿದ್ರೆ ಪವಾಡಗಳ ಮೂಲಕ ಜನರ ಮನಗೆದ್ದ, ಭಕ್ತರ ಪಾಲಿಗೆ ದೇವರಾಗಿ ನಿಂತ ಶರಣರ ಬದುಕು ಹೇಗಿತ್ತು? ಅವರು ಮಾಡಿದ ಸಮಾಜ ಸುಧಾರಣೆಗಳೇನು? ಬನ್ನಿ, ಅವರ ಕರುಣಾಮಯಿ ಬದುಕಿನ ಪವಾಡ ಗಾದೆಯನ್ನ ಕಣ್ತುಂಬಿಕೊಳ್ಳೋಣ. ಈ ಕರುಣಾಮಯಿ ಶರಣ ಬಸವೇಶ್ವರರು ಜನಿಸಿದ್ದು 19ನೇ ಶತಮಾನದ ಆರಂಭದಲ್ಲಿ, ಅಂದಿನ ಗುಲ್ಬರ್ಗಾದ ಅಮರಗೊಂಡ ಗ್ರಾಮದಲ್ಲಿ. ಚಿಕ್ಕ ವಯಸ್ಸಿನಿಂದಲೇ ಅವರಲ್ಲಿ ದೈವಿಕ ಶಕ್ತಿಗಳ ಲಕ್ಷಣಗಳು ಕಾಣಿಸಿಕೊಂಡಿದ್ವು. ಬಾಲ್ಯದಲ್ಲಿ ಅವರು ಮಾಡಿದ ಪವಾಡಗಳು ಜನರನ್ನ ಅಚ್ಚರಿಗೊಳಿಸಿದವು. ಈ ಪವಾಡಗಳನ್ನ ಕಂಡೆ ಜನ ಅವರನ್ನ ಒಬ್ಬ ದೈವಾಂಶ ಸಂಭೂತ ಅಂತ ನಂಬಿದ್ರು. ಸನ್ಯಾಸಿಯಾಗಿ ಹೊರಟ ಅವರಿಗೆ ನಿಂಬರ್ಗಿ ಮಹಾರಾಜರು ಗುರುವಾದ್ರು. ಅವರ ಮಾರ್ಗದರ್ಶನದಲ್ಲಿ ಶರಣರು ಆಧ್ಯಾತ್ಮದ ಉನ್ನತ ಸ್ಥಾನಕ್ಕೆ ಏರಿದ್ರು. ನಂತರ ಗುಲ್ಬರ್ಗಾಗೆ ಬಂದು ತಮ್ಮ ಆಧ್ಯಾತ್ಮಿಕ ಮತ್ತು ಸಮಾಜ ಸೇವೆಯ ಕಾರ್ಯಗಳನ್ನ ಶುರು ಮಾಡಿದ್ರು. ಇದರ ಜೊತೆಗೆ ಶರಣರು ಕೇವಲ ಆಧ್ಯಾತ್ಮಿಕ ಗುರುವಾಗಿ ಇರ್ಲಿಲ್ಲ, ಅವರು ಒಂದು ದೊಡ್ಡ ಸಾಮಾಜಿಕ ಕ್ರಾಂತಿಯನ್ನೇ ಶುರು ಮಾಡಿದ್ರು. ಆಗಿನ ಕಾಲದಲ್ಲಿ ಜಾತಿ ಪದ್ಧತಿ ತುಂಬಾನೇ ಇತ್ತು. ಆದ್ರೆ ಶರಣರು ಜಾತಿ ಭೇದವಿಲ್ಲದೆ ಎಲ್ಲರನ್ನ ಸಮಾನವಾಗಿ ಕಾಣ್ತಿದ್ರು. ಎಲ್ಲಾ ಜಾತಿಯ ಜನರನ್ನ ತಮ್ಮ ಮಠಕ್ಕೆ ಸೇರಿಸಿಕೊಂಡು ಅವರಿಗೂ ಕೂಡ ಶಿಕ್ಷಣ ಸಿಗುವಂತೆ ನೋಡಿಕೊಂಡ್ರು. ಇದು ನಿಜಕ್ಕೂ ಒಂದು ಅದ್ಭುತ ಕೆಲಸವೇ ಸರಿ. ಶಿಕ್ಷಣವೇ ಸಮಾಜದ ಪ್ರಗತಿಗೆ ಮೂಲ ಅಂತ ಅರಿತಿದ್ದ ಶರಣರು ಲಿಂಗಾಯತ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ ಎಲ್ಲಾ ಮಕ್ಕಳಿಗೂ ಶಿಕ್ಷಣ ಸಿಗುವಂತೆ ಮಾಡಿದ್ರು. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೂ ಕೂಡ ಅವರು ತುಂಬಾನೇ ಮಹತ್ವ ಕೊಟ್ಟಿದ್ರು. ಜೊತೆಗೆ ದಾಸೋಹ ಅಂದ್ರೆ ಅನ್ನದಾತ ತತ್ವವನ್ನ ಕೂಡ ಜೀವನದುದ್ದಕ್ಕೂ ಪಾಲಿಸಿಕೊಂಡು ಬಂದ್ರು. ಲಕ್ಷಾಂತರ ಬಡವರಿಗೆ ಪ್ರತಿದಿನ ಊಟ ಹಾಕೋ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಅವರು ಮಾತುಗಳಿಗಿಂತ ಹೆಚ್ಚಾಗಿ ಅವರ ಕರುಣೆಯ ಕಾಯಕವೇ ಭಕ್ತರಿಗೆ ದೊಡ್ಡ ಸ್ಫೂರ್ತಿಯಾಗಿತ್ತು. ಅವರ ನಂಬಿಕೆ, ಭಕ್ತಿ ಮತ್ತು ಸೇವಾ ಮನೋಭಾವವೇ ಅವರನ್ನ ನಡೆದಾಡುವ ದೇವರು ಅಂತ ಕರೆಯೋಕೆ ಮುಖ್ಯ ಕಾರಣ. ಸದ್ಯ ಇಂದು ಗುಲ್ಬರ್ಗಾದಲ್ಲಿರುವ ಶರಣ ಬಸವೇಶ್ವರ ದೇವಸ್ಥಾನ ಅವರ ಪರಂಪರೆಗೆ ಒಂದು ದೊಡ್ಡ ಸಾಕ್ಷಿ. ಈ ದೇವಾಲಯ ಒಂದು ಪವಿತ್ರ ಕೇಂದ್ರವಾಗಿ ಮಾತ್ರ ಅಲ್ಲ, ಶಿಕ್ಷಣ ಮತ್ತು ದಾಸೋಹದ ಕೇಂದ್ರವಾಗಿಯೂ ಕೂಡ ಹೆಸರುವಾಸಿಯಾಗಿದೆ. ಇಲ್ಲಿ ನಡೆಯುವ ವಾರ್ಷಿಕ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಸೇರ್ತಾರೆ. ಶರಣರ ಈ ಎಲ್ಲಾ ಅದ್ಭುತ ಕೆಲಸಗಳು ಅವರನ್ನ ಕೇವಲ ಒಬ್ಬ ದೇವರೆಂದು ನೋಡೋಕೆ ಆಗಲ್ಲ, ಅವರು ಒಬ್ಬ ದಾರ್ಶನಿಕ, ಸಮಾಜ ಸುಧಾರಕ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಶರಣ ಬಸವೇಶ್ವರ ಅಪ್ಪಾಜಿ ಅವರು ಕಲಬುರಗಿಯ ಆಧ್ಯಾತ್ಮಿಕ ಹೃದಯವಾಗಿ ಇಂದಿಗೂ ನಮ್ಮೆಲ್ಲರ ಮನದಲ್ಲಿ ನೆಲೆಸಿದ್ದಾರೆ. ಅವರ ಆದರ್ಶಗಳು ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಸ್ಫೂರ್ತಿಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.